Vijay Raaghu ಅವರ ಮಗ Shourya ಅವರು ತುಂಬಾನೇ ಕಣ್ಣೀರ್ ಹಾಕಿದ್ದಾರೆ, ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ, ಸ್ಟೇಟಸ್ ಅನ್ನು ಕೂಡ ಹಾಕೊಂಡಿದ್ದಾರೆ. ಅದನ್ನ ನೋಡಿದಂತ ಮ ತಂದೆ ವಿಜಯ್ ರಾಘು ಅವರಿಗೆ ಕರುಳು ಕಿವುಚಿದಂತಾಗಿದೆ. ಯಾಕೆಂದ್ರೆ ಮಗನಿಗೆ ತಾಯಿನೇ ಪ್ರಪಂಚ, ಎಲ್ಲರಿಗೂ ಕೂಡ ಅಷ್ಟೇನೆ, ತಾಯಿ ಅಂದ್ರೆ ತುಂಬಾನೇ ಇಷ್ಟ. ಸೊ ವಿಜಯ ರಾಘವೇಂದ್ರ ಅವರ ಮಗ Shourya ತುಂಬಾನೇ ಹಚ್ಕೊಂಡ್ಬಿಟ್ಟಿದ್ರು. ಇದೀಗ ಪೋಸ್ಟ್ ಒಂದನ್ನ ಶೇರ್ ಮಾಡಿದೆ, ಅದರಲ್ಲಿ ಅಮ್ಮ ನಿನ್ನ ಬಿಟ್ಟು ಹತ್ತೊಂಬತ್ತು ತಿಂಗಳಾಗಿದೆ ಅಂತ ಕೂಡ ಬರೆದುಕೊಂಡಿದ್ದಾರೆ. ಇದನ್ನ ನೋಡಿದಂತ ವಿಜಯ ರಾಘು ಅಂದ್ರು ಅವ್ರಿಗೂ ಕೂಡ ತುಂಬಾನೇ ಭಾವುಕರಾಗುತ್ತೆ. ನಂತರ ಮಗ ಶೌರ್ಯನಿಗೆ ಕೂಡ ಮನೆಗೆ ಬಂದು ಸಮಾಧಾನ ಮಾಡ್ತಾರೆ. ಈ ರೀತಿಯ ಒಂದು ಪೋಸ್ಟ್ ಅನ್ನ ಜನತೆ ಮುಂದೆ ಶೇರ್ ಮಾಡ್ಕೊಂಡಿದ್ದಾರೆ Shourya ಅವರು, ಮಗ Shourya. ಸೊ ಹೀಗಾಗಿ ಸಮಾಧಾನ ಮಾಡುವುದು ತಂದೆಯಾಗಿರುವಂತಹ ವಿಜಯ ರಾಘವೇಂದ್ರ ಅವರ ಕರ್ತವ್ಯ ಆಗಿರುತ್ತೆ. Shourya ಬೆಳಗ್ಗೆಯಿಂದ ಸಂಜೆ ತನಕ ಶಾಲೆಯಲ್ಲಿ ಇರ್ತಾರೆ, ಮುಗಿಸ್ಕೊಂಡ್ ಬರ್ತಾರೆ. ನಂತರ ಟಿವಿ ನೋಡುವಂಥದ್ದು, ಹೋಮ್ವರ್ಕ್ಸ್ ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ನಂತರದಲ್ಲಿ ತಾಯಿಯ ಒಂದು ಫೋಟೋವನ್ನು ಕೂಡ ನೋಡುತ್ತಾ ಕುಳಿ ಕುತ್ಕೊಬಿಡ್ತಾರೆ. ಯಾಕೆಂದ್ರೆ ತಾಯಿನ ಅಷ್ಟೊಂದು ಹಚ್ಕೊಂಡಿದ್ರು, ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೋವನ್ನ ತಡೆದಿಟ್ಕೊಂಡಿದ್ದಾರೆ ತಂದೆಗೋಸ್ಕರ. ಅದೇ ರೀತಿ ತಂದೆ ಆದಂಥ ವಿಜಯ ರಾಘವೇಂದ್ರ ಅವ್ರ ಮಗನಿಗೋಸ್ಕರ ನೋವನ್ನ ತಡೆದಿಟ್ಕೊಂಡಿದ್ದಾರೆ. ಪ್ರತಿದಿನವೂ ಕೂಡ ಅಷ್ಟೇ ತನ್ ತಾಯಿಯ ಒಂದು ಫೋಟೋಗೆ ನಮಸ್ಕರಿಸಿ ಪೂಜೆ ಸಲ್ಲಿಸಿಯೇ ಶಾಲೆಗೆ ಹೋಗುವಂಥದ್ದು. ಸೊ ಅವರ ಒಂದು ದಿನಚರಿ ದಿನ ದಿನಚರಿ ಹಂಗಿರುತ್ತೆ. ಸೊ ಹೀಗಾಗಿ ಬಹಳಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಈಗ, ಪರವಾಗಿಲ್ಲ. ಬಟ್ ಕೆಲವೊಂದು ಬಾರಿ ತುಂಬಾ ಅಂದ್ರೆ ತುಂಬಾ ಮಿಸ್ ಮಾಡ್ಕೊಳ್ತಾರೆ. ಈಗ ಹತ್ತೊಂಬತ್ತು ತಿಂಗಳಾಗಿದೆ Spandana ಅವರು ನಮ್ಮನ್ನೆಲ್ಲ ಬಿಟ್ಟೋಗಿ, Spandana ಅವರು ಇರಬೇಕಾಗಿತ್ತು, ಈ ಒಂದು ಕುಟುಂಬ ಈ ರೀತಿ ಒಡೆದೋಯ್ತಲ್ಲ ಅಂತ ತುಂಬಾ ಜನರಿಗೂ ಕೂಡ ನೋವಿದೆ. ಫ್ಯಾಮಿಲಿ ಅವರು ಅದೆಷ್ಟು ನೋವನ್ನು ಅನುಭವಿಸ್ತಿದ್ದಾರೆ ಈಗಲೂ ಕೂಡ. ನಿಜಕ್ಕೂ ಕೂಡ ದೇವರ ಶಕ್ತಿಯನ್ನು ನೀಡಬೇಕಾಗತ್ತೆ.